ನಮಸ್ತೆ, Bhandary Vlogs ಚಾನಲಿಗೆ ನಿಮಗೆ ಆತ್ಮೀಯ ಸ್ವಾಗತ. ಕೃಷ್ಣ ಜನ್ಮಾಷ್ಟಮಿಯ ಆರ್ಥಿಕ ಶುಭಾಶಯಗಳು ನಿಮಗೆಲ್ಲರಿಗೂ. ನಮ್ಮ ಕೃಷ್ಣ ಮಠದ ರಥಬೀದಿಯು ಕೃಷ್ಣ ಜನ್ಮಾಷ್ಟಮಿ ವಿಟ್ಲಪಿಂಡಿಗೋಸ್ಕರ ಪೂರ್ವ ಸಿದ್ಧತೆ ಯಾವ ರೀತಿ ನಡೆದಿದೆ ಎನ್ನುವುದನ್ನು ನೋಡುವ. ನಾನು ಹಿಂದಿನ ದಿನ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಹಿಂದಿನ ದಿನ ನಾವು ಕೃಷ್ಣ ಮಠದ ರಥಬೀದಿಯಲ್ಲಿ ಹೋಗಿದ್ವಿ. ಅಲ್ಲಿ ವಿವಿಧ ರೀತಿಯ ಅಂಗಡಿಗಳು ಬಂದಿದ್ದವು. ಅಲ್ಲಿ ಜಾತ್ರೆಯ ವಾತಾವರಣವೇ ನಡೆಯುತ್ತಿತ್ತು ಹಿಂದಿನ ದಿನವೇ. ವಿಟ್ಲಪಿಂಡಿಯಂತೂ ಆ ದಿನ ಕೇಳೋದೇ ಬೇಡ, ಅಷ್ಟು ಜನ ರಥಬೀದಿಯಲ್ಲಿ ಶ್ರೀಕೃಷ್ಣನ ಲೀಲೋತ್ಸವ ನೋಡಲಿಕ್ಕೆ ಜನ ಸಾಗರವೇ ಸೇರ್ತದೆ ಕೃಷ್ಣ ಮಠದಲ್ಲಿ. ಈ ರಥಬೀದಿಯಲ್ಲಿ ನಡೆದುಕೊಂಡು ಹೋಗುವುದಂತೇಳಿದರೆ ಏನೋ ಒಂದು ಸಂತೋಷ, ಖುಷಿ, ನೆಮ್ಮದಿ. ಶ್ರೀಕೃಷ್ಣ ಪರಮಾತ್ಮ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎನ್ನುವುದನ್ನು ನನ್ನದೊಂದು ಹಾರೈಕೆ. ಶ್ರೀಕೃಷ್ಣ ಮಠ ವಿದ್ಯುತ್ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಇನ್ನೊಂದು ಮುಖ್ಯ ವಿಶೇಷತೆ ಏನೆಂದರೆ ಆ ದಿನ ಅಷ್ಟಮಿಯ ವೇಷವನ್ನು ಧರಿಸ್ತಾರೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ವಿವಿಧ ವೇಷಭೂಷಣಗಳನ್ನು ಧರಿಸ್ತಾರೆ.
ನಮ್ಮ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ಕೃಷ್ಣ ರಾಧೆ ವೇಷಭೂಷಣವನ್ನು ಧರಿಸಿ ನಾವು ಕೂಡ ಸಂತೋಷ ಪಡುತ್ತೇವೆ. ಆ ದಿನ ಏನೋ ಗೊತ್ತಿಲ್ಲ, ಕೃಷ್ಣನೇ ಮನೆಗೆ ಬಂದ ಹಾಗೆ ಅನಿಸುವ ರೀತಿ ಅನಿಸ್ತದೆ ನಮಗೆ. ಅಲ್ಲಲ್ಲಿ ಕೃಷ್ಣ ವೇಷ ಸ್ಪರ್ಧೆಯೂ ಕೂಡ ನಡೀತದೆ. ಆ ದಿನ ಸಂಜೆ ಕೃಷ್ಣ ದೇವರಿಗೆ ಪೂಜೆಯನ್ನು ಸಲ್ಲಿಸ್ತೇವೆ ಮನೆಯಲ್ಲಿ. ಹಬ್ಬಗಳೆಂದರೆ ಸಂತೋಷ, ಸಡಗರ, ನೆಮ್ಮದಿ. ಆ ದಿನಂತೂ ಹೇಳುವುದೇ ಬೇಡ, ಅಷ್ಟು ಖುಷಿ ಬೆಳಗ್ಗೆಯಿಂದ ಸಂಜೆಯವರೆಗೆ. ಇದಾಗಿತ್ತು ಕೃಷ್ಣ ಮಠದ ರಥಬೀದಿಯ ಒಂದು ನೋಟ. ನಮ್ಮ ಮನೆಯಲ್ಲಿ ನಡೆದಂಥ ಕೃಷ್ಣ ಜನ್ಮಾಷ್ಟಮಿಯ ವಿಡಿಯೋ ತುಣುಕುಗಳು. ಇನ್ನು ಬರುವ ವಿಡಿಯೋದಲ್ಲಿ ವಿಟ್ಲಪಿಂಡಿಯ ಕೃಷ್ಣ ಮಠದಲ್ಲಿ ನಡೆದಂಥ ವಿಟ್ಲಪಿಂಡಿಯ ಮಹೋತ್ಸವದ ವಿಡಿಯೋಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.